ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸರಡಗಿ ಗ್ರಾಮದಲ್ಲಿ ಪ್ರವಾಹದ ಸಂದರ್ಭದಲ್ಲಿ ನದಿ ಪ್ರಾಂತದ ಜನರು ತೆಗೆದುಕೊಳ್ಳಬಹುದಾದಂತಹ ಮುನ್ನೆಚ್ಚರಿಕೆಯ ಕ್ರಮಗಳು ಹಾಗೂ ರಕ್ಷಣಾ ಪಡೆಗಳು ಕೈಗೊಳ್ಳುವಂತಹ ಕ್ರಮಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಕಲಬುರಗಿ ಜಿಲ್ಲೆಯ ಸರಡಗಿ ಗ್ರಾಮದಲ್ಲಿ ಅಣುಕು ಪ್ರದರ್ಶನ ಏರ್ಪಡಿಸಲಾಗಿತ್ತು. ಮಹಾರಾಷ್ಟ್ರದಲ್ಲಿ ಮಳೆಯ ಕಾರಣ ಜಿಲ್ಲೆಯ ಭೀಮಾ ನದಿ ಪಾತ್ರದ ಗ್ರಾಮಗಳ ಪ್ರವಾಸಿಗಳಿಗೆ ಪ್ರವಾಹ ಬಂದಾಗ ಹೇಗೆ ಎದುರಿಸಬೇಕು ಎನ್ನುವ ಬಗ್ಗೆ ಜಾಗೃತಿ ಮೂಡಿಸಲು ಜಿಲ್ಲಾಡಳಿತ ಹಾಗೂ ಇತರ ಇಲಾಖೆಗಳ ಸಹಯೋಗದೊಂದಿಗೆ ಈ ಪ್ರದರ್ಶನ ಕೈಗೊಳ್ಳಲಾಗಿತ್ತು. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು ಜೀವನ ರಕ್ಷಾ ಕವಚಗಳನ್ನು ಧರಿಸಿ ಯಂತ್ರಚಾಲಿತ ಬೋಟ್ನಲ್ಲಿ ನದಿಯಲ್ಲಿ ಸಂಚರಿಸಿದರು. ತದನಂತರ ವಿವಿಧ ಇಲಾಖೆಗಳಿಂದ ಏರ್ಪಡಿಸಲಾಗಿದ್ದಂತಹ ಮುಂಜಾಗ್ರತಾ ಹಾಗೂ ಪರಿಹಾರ ಕ್ರಮಗಳ ವೀಕ್ಷಣೆ ಮಾಡಿದರು. ಸಚಿವರೊಂದಿಗೆ ಶಾಸಕರಾದಂತಹ ಅಲ್ಲಮ ಪ್ರಭು ಪಾಟೀಲ್, ಜಿಲ್ಲಾಧಿಕಾರಿ ಫೌಜಿಯಾ, ಐಜಿಪಿ ಅಜಯ್, ಅರುಣ್ ಕುಮಾರ್ ಪಾಟೀಲ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಏನಂತಾರಪ್ಪ, ಜಂಪ್ ಪಾಣಿ ಹಾಗೂ ಪಾಣಿನಲ್ಲಿ ಇರುವಂಥ ದೋಷಗಳನ್ನು ಮುಕ್ತ ಮಾಡಿರುವ ಈ ಒಂದು ಸಮಾರಂಭಕ್ಕೆ ಆಗಮನಿಸಿದಂಥ ಆತ್ಮೀಯರಾದಂಥ ಈ ಭೀಮಣ್ಣ ಸಾಲಿ ಅವರೇ, ನಮ್ಮ ಮೆಹಮೂದ್ ಸಾಹೇಬ್ ಅವರೇ, ಶ್ರೀಮದ್ ಫೌಜಿಯಾ ಅವರೇ, ನಮ್ಮ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಂಡಿರುವ ವೀರಮುನೇಂದ್ರ ಶಿವಾಚಾರ್ಯರೇ, ಭಂವರ್ ಸಿಂಗ್ ಅವರೇ, ನಾಗರೆಡ್ಡಿ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ಟೋಪಣ್ಣ ಸಾಹೇಬ್ರೆ, ಹಾಗೂ ಎಲ್ಲ ನಮ್ಮ ಅಧಿಕಾರಿ ಮಿತ್ರರೇ, ಹಾಗೂ ಇಲ್ಲಿ ಸೇರಿದಂತೆ ಎಲ್ಲ ನಮ್ಮ ಅಕ್ಕ ತಂಗಿಯರೇ, ತಾಯಂದಿರೇ ಹಾಗೂ ಯುವ ಸ್ನೇಹಿತರೆ, ಮೊದಲನೇದಾಗಿ ತಮ್ಮಲ್ಲಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ. ಯಾಕಂದರೆ ಈ ಪಾಣಿ ದೋಷವನ್ನು ಮುಕ್ತ ಮಾಡಬೇಕನ್ನೋದು ಭಾಳ ವರ್ಷದ ಬೇಡಿಕೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇದು ನಿರಂತರವಾಗಿ ಬೇಡಿಕೆ ಇತ್ತು. ನನ್ನ ಹಿಂದಿನ ಅವಧಿನಲ್ಲಿ ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ, ನಾನು ಸಮಾಜ ಕಲ್ಯಾಣ ಸಚಿವನಿದ್ದಾಗ ಭಾಳ ಒತ್ತು ಕೊಟ್ಟು ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೆ ಅವಾಗ ಆಗಿಲ್ಲ. ಅದಾದ ಮೇಲೆ ನಾವು ವಿರೋಧ ಪಕ್ಷದಲ್ಲಿ ಬಂದಾಗ ಪ್ರಯತ್ನ ಮಾಡಿದ್ರೂ ಕೂಡ ಯಾಕೋ ಸ್ವಲ್ಪ ಕಂದಾಯ ಇಲಾಖೆಯಿಂದ ಸಹಕಾರ ಸಿಗ್ಲಾರ್ದ ಕಾರಣ ನಾವು ಮಾಡ್ಲಿಕ್ಕೆ ಆಗಿಲ್ಲ. ಆದರೆ ತಮ್ಮ ಆಶೀರ್ವಾದದಿಂದ ಇವತ್ತು ನಮ್ಮ ಸರ್ಕಾರ ಬಂದಿದೆ. ಸರ್ಕಾರ ಬಂದ ಮೇಲೆ ತಾವು ಎಲ್ಲರೂ ಸೇರಿ ನಮ್ಮ ಹತ್ರ ಕೂಡ ತಾವು ಮನವಿಯನ್ನು ಸಲ್ಲಿಸಿದ್ರಿ, ಮತ್ತೊಮ್ಮೆ ನೆನಪು ಮಾಡಿದ್ರಿ. ಏಳೆಂಟು ತಿಂಗಳಲ್ಲಿ ಈ ಚುನಾವಣೆ ಹೊರತುಪಡಿಸಿದ್ರೆ ಏಳೆಂಟು ತಿಂಗಳ ಒಳಗಡೆ ಇವತ್ತು ಎಲ್ಲ ಅಧಿಕಾರಿಗಳು ಕೈ ಜೋಡಿಸಿ ನಮ್ಮ ಡಿ ಸಿ ಅವರಿಂದ ಹಿಡ್ಕೊಂಡು ನಮ್ಮ ವಿಲೇಜ್ ಅಕೌಂಟೆಂಟ್ ತನಕ ಎಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಿಂದ ಇವತ್ತು ಇಡೀ ನಮ್ಮ ಹಲ್ಕಟ್ಟ ರೈತರು, ಆರುನೂರಕ್ಕಿಂತ ಹೆಚ್ಚು ರೈತರು ಇವತ್ತು ತಮಗೆಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.
ಯಾಕಂದ್ರೆ ನೀವು ಹೇಳ್ದಂಗೆ ಸಾಕಷ್ಟು ಸಮಸ್ಯೆ ಇತ್ತು. ಯಾರು ನಿಮ್ಮ ಹೊಲ ಖರೀದಿ ಮಾಡೋಕ್ಕಾಗ್ತಾ ಇರಲಿಲ್ಲ, ಮಾರಾಟ ಮಾಡೋಕ್ಕಾಗ್ತಾ ಇರಲಿಲ್ಲ, ಹದ್ಬಸ್ತದ ತೊಂದು ಸಮಸ್ಯೆಗಳಿತ್ತು, ಪೋಡಿ ದುರಸ್ತಿ ಸಮಸ್ಯೆಗಳಿತ್ತು, ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕ್ರಾಪ್ ಸರ್ವೆಗಳು ಮಾಡೋಕ್ಕಾಗ್ತಾ ಇಲ್ಲ, ಇನ್ಶೂರೆನ್ಸ್ ಕೊಡಿಸ್ಬೇಕಂದ್ರೂ ಕೂಡ ರೈತರಿಗೆ ಕಷ್ಟ ಆಗ್ತಾ ಇತ್ತು, ಲೆವೆನ್ಯೂನಲ್ಲಿ ಸಮಸ್ಯೆ ಇತ್ತು, ಸಾಕಷ್ಟು ಸಮಸ್ಯೆ ಎದುರಿಸಾಗ್ತಾ ಇತ್ತು. ಆದರೂ ಕೂಡ ಇವತ್ತು ನಮ್ಮ ರೈತರ ಒಂದು ಹೋರಾಟದ ಪ್ರತಿಫಲವಾಗಿ ಮತ್ತು ನಮ್ಮ ಸರ್ಕಾರದ ಮತ್ತು ನಮ್ಮ ಅಧಿಕಾರಿಗಳ ಒಂದು ಕಾಳಜಿಯಿಂದ ಇವತ್ತು ಈ ಕೆಲಸ ಆಗಿದೆ ಅಂದರೆ ನಿಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ನಾನು ಅಭಿನಂದನೆಯನ್ನು ನಾನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೆ ಈಗ ತಾನೇ ನಮ್ಮ ಇಬ್ಬರು ಯುವ ಸ್ನೇಹಿತರು ಕೂಡ ಮಾತನಾಡಿದ್ರು, ಗ್ರಾಮಸ್ಥರು. ಅವರು ಕೂಡ ಇನ್ನ ಕೆಲವು ಸಲಹೆಯನ್ನ ತಾವು ಅವ್ರು ನೀಡಿದ್ದಾರೆ. ಖಂಡಿತವಾಗೂ ಆ ಸಮಸ್ಯೆಗಳ ನಿವಾರಣೆ ಕೂಡ ಈಗಾಗಲೇ ನಮ್ಮ ಡಿ ಸಿ ಅವ್ರ ಗಮನಕ್ಕೆ ಬಂದಿದೆ. ಅದ್ರ ಪ ತಕ್ಕಂಗೆ ಕೆಲಸ ಮಾಡ್ತಾರಂತ ನಾನು ಆಶ್ವಾಸನೆಯನ್ನು ಕೊಡ್ಲಿಕ್ಕೆ ನಾನು ಭರವಸೆ ನಾನು ನಿನ್ನ ನೀಡ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ನಾಗರೆಡ್ಡಿ ಅವರು ಕೂಡ ಮಾತನಾಡೋ ಸಂದರ್ಭದಲ್ಲಿ ಏನು ಇದು ಪಾವತಿ ಆಗ್ತಾ ಇಲ್ಲ ಅಂತ ಒಂದು ಸಮಸ್ಯೆಯನ್ನು ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರನೇ ನಾವು ಈಗಾಗಲೇ ನಲ್ವತ್ತು ಸಾವಿರ ಜನ ಇಡೀ ನಮ್ಮ ಜಿಲ್ಲೆಯಲ್ಲಿ ಐಡೆಂಟಿಫೈ ಆಗಿದ್ದಾರೆ ಸರ್, ಮೊನ್ನೆ ಆಧಾರ್ ಇದು ಮಾಡಬೇಕಾದ್ರೆ, ಸೀಡಿಂಗ್ ಮಾಡಬೇಕಾದಾಗ. ಸೊ ಮುಂದಿನ ತಿಂಗಳಲ್ಲಿ ನಮ್ಮ ಜಿಲ್ಲಾ ಆಡಳಿತದಿಂದ ಪಾವತಿದೇ ಒಂದು ಸಪ್ರೇಟ್ ಅಭಿಯಾನವನ್ನು ನಡೆಸ್ತೀವಿ. ಈಗ ಐಡೆ ಈಗ ನಾವು ಗುರುತಿಸಿರೋದು ನಲವತ್ತು ಸಾವಿರ ಕುಟುಂಬಗಳು, ಆದರೆ ಅದಕ್ಕಿಂತ ಹೆಚ್ಚಿದ್ದಾರೆ ಅಂದ್ಬಿಟ್ಟು ನಾವು ಏನು ಬಹಳ ನಿಕಟದಿಂದ ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ. ನೀವು ಹೇಳಿದಾಗ ಪ್ರತಿ ಊರಿನಲ್ಲಿ ಸಮಸ್ಯೆ ಇದೆ, ಈ ತಾಲೂಕಿನಲ್ಲಿ ಸಮಸ್ಯೆ ಇದೆ, ಜಿಲ್ಲಾನಲ್ಲಿ ಬಹಳಷ್ಟು ಜನರಿಗೆ ಇದು ಅನಾನುಕೂಲ ಆಗ್ತಾ ಇದೆ. ಇದನ್ನು ಕೂಡ ಮಾಡಲಿಕ್ಕೆ ಒಂದು ಅಭಿಯಾನವನ್ನು ನಾನು ಡಿ ಸಿ ಅವರಿಗಾಗಲೇ ಸೂಚನೆ ನೀಡಿದ್ದೀನಿ, ಅವರು ಕೂಡ ಮಾಡ್ತೀನಿ ಅಂತ ಭರವಸೆ ನೀಡಿದ್ದಾರೆ. ಸೊ ಬಹುಶಃ ಸೆಪ್ಟೆಂಬರ್ ಹದಿನೇಳು ಆದ್ಮೇಲೆ ಮಾಡಿ, ಯಾಕಂದರೆ ಹದಿನೇಳನೇ ತನಕ.
जो डीप बैरियर होता है, वो डीप बैरियर प्लान करके विक्टिम को क्रॉस किया जाएगा।